Hi, welcome back to my channel. ಎಲ್ರು ಹೇಗಿದ್ದೀರಿ? ಎಲ್ರು ಚೆನ್ನಾಗಿದ್ದೀರಾ ಅನ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ.
ಮಲ್ಲೇಶ್ವರಂನಲ್ಲಿ ನಡೀತಾ ಇರುವಂತಹ ಕಡಲೆಕಾಯಿ ಪರಿಷೆಗೆ ಎಂಟ್ರಿ ಕೊಡಬೇಕು ಇನ್ನೇನು. ನನ್ನ ಗಂಡನ್ ನಂಬ್ಕೊಂಡು ಇಷ್ಟೊತ್ತನಗೂ ಕಾಯ್ದು ಮಳೇಲಿ ನೆನ್ಕೊಂಡು ಪರದಾಡ್ಕೊಂಡು ಬಂದಿದ್ದಾಯ್ತು. ಅವ್ರನ್ನೇ ನಂಬ್ಕೊಂಡು ವಿಡಿಯೋ ಮಾಡಬೇಕು, ಅವ್ರ ಮೇಲೆ ಡಿಪೆಂಡ್ ಆಗಬೇಕು ಅನ್ನೋ ಪರಿಸ್ಥಿತಿ ಬಂದು ಹೋಗ್ಬಿಟ್ಟಿದೆ.
ಸೊ ಅವ್ರನ್ನ ನಂಬ್ಕೊಂಡು ಜೀವನ ಮಾಡೋದಾಗಿದೆ, ಅವ್ರನ್ನ ನಂಬ್ಕೊಂಡೇ ಜೀವನ ಮಾಡ್ಬೇಕು.
ವಿಡಿಯೋ ಮಾಡೋದಕ್ಕೂ ಅವ್ರ ಮೇಲೆ ಡಿಪೆಂಡ್ ಆಗೋ ಥರ ಆಗೋಗ್ಬಿಟ್ಟಿದೆ. ಅವ್ರು ಯಾವಾಗ ಬರ್ತಾರೆ ಅನ್ನೋದನ್ನ ವೆಯ್ಟ್ ಮಾಡ್ಕೊಂಡು ವಿಡಿಯೋ ಮಾಡಬೇಕು. ಇನ್ನು 2 ದಿನ ಇದೆ, 17th and 18th. ಯಾರೆಲ್ಲ ಬಂದು ಹೋಗಿಲ್ವೋ ಆದಷ್ಟು ಬೇಗ ಬರೋದಕ್ಕೆ ಟ್ರೈ ಮಾಡಿ.
ಎಂಟ್ರಿ ಆಗ್ತಿದ್ದಂಗೆ ಕಡ್ಲೆಕಾಯಿ ಕಾಣಿಸ್ತಾ ಇದೆ. ಬಟ್ ಈ ಸರಿ ಅಷ್ಟೊಂದ್ ಕಡ್ಲೆಕಾಯಿ ಅನ್ನೋ ತರ ಸ್ವಲ್ಪ ಜನ ಕಮ್ಮಿ ಇದಾರೆ ಲಾಸ್ಟ್ ಟೈಮ್ ಕಂಪೇರ್ ಮಾಡ್ಕೊಂಡ್ರೆ. ಏನ್ ಆಸ್ ಯೂಶುವಲ್ ಬೇರೆ ಹೆಣ್ಮಕ್ಳಂತೂ ಬಂದೇ ಬರ್ತಾರೆ ಕಡ್ಲೆಕಾಯಿ ಪರಿಷೆ ಅಂತ ಅಂದ್ಮೇಲೆ, ಅದಕ್ಕೋಸ್ಕರ ಅವ್ರು ಪರ್ಚೇಸ್ ಮಾಡೋಂಥದ್ದು ಏನಾದ್ರು ಬೇಕಲ್ಲ. ಓಕೆ, ಇನ್ನು ಲಾಸ್ಟ್ ಟೈಮ್ ಕೂಡ ಇದೇ ಕಡ್ಲೆಕಾಯಿ ಪರಿಷೆಗೆ ಬಂದು ಬುದ್ಧನ್ ತಗೊಂಡು ಹೋಗಿದ್ದೆ. ಈಗ ಮತ್ತೆ ಅದೇ ಬುದ್ಧ ದರ್ಶನ ಕೊಡ್ತಿದ್ದಾನೆ ಡಿಫ್ರೆಂಟ್ ಸ್ಟೈಲ್ ಅಲ್ಲಿ. ಈಗ ಕೇಳಿದ್ರೆ ಸೇಮ್ ತಗೊಂಡೋಗಿದೀವಿ, ಬಟ್ ಅದ್ರಲ್ಲಿ ಕಲರ್ ಬೇರೆ ತರ ಇದೆ. ಇದು ಗೋಲ್ಡ್ ಪಾಲಿಶ್ ಕೊಟ್ಟಿದ್ದಾರೆ. ತುಂಬಾ ಐಟಮ್ಸ್ ಇದೆ ನೋಡಿ. ಇಂಥದೆಲ್ಲ ಜಾಸ್ತಿ ಅಟ್ರಾಕ್ಷನ್. ಯಾರು ಹೆಣ್ಮಕ್ಳು ಫ್ಯಾಮಿಲಿ ಸಮೇತ ಬಂತು ಅಂತ ಅಂದ್ರೆ ಫಸ್ಟ್ ನೋಡೋದೇ ಇಂಥದನ್ನ. ಚೆನ್ನಾಗಿದೆ ಅಲ್ಲ? ಕೊಡಿಸ್ತೀರಾ? ಎಷ್ಟು ಇದು ಅಣ್ಣ?
1900 ರೂಪಾಯಿ ಜೋಡಿ.
ಜೋಡಿ 1900 ರೂಪಾಯಿನಾ? ಒಂದ್ 200 ರೂಪಾಯಿ ಕೊಡ್ತೀರಾ?
200 ರೂಪಾಯಿ ಐಟಮ್ ಇಲ್ಲ.
ಐಟಮೇ ಇಲ್ವಾ? ಇದೆಲ್ಲ ಎಷ್ಟು ಈ ಸ್ಟ್ಯಾಂಡ್?
1700 ಸಿಂಗಲ್.
ನೀವೇನ್ ನೀವು ಎಲ್ಲ ಹಿಂಗೆ ಹೇಳ್ತೀರಲ್ಲ, ಬಡವರು ಬರ್ತಾರೆ, ಒಂಚೂರು ಕಡಿಮೆ ಹೇಳಿ.
ಇಲ್ಲ, ಅದ್ರ ಮೇಲೆ ಕುತ್ಕೊಂಡ್ರು ಏನಾಗಲ್ಲ. 800 ಇದೆ.
ಲಾಸ್ಟ್ ಟೈಮ್ ಇದೇ ಕಡಲೆಕಾಯಿ ಪರಿಷೆಯಲ್ಲಿ ಯಾರೋ ಒಬ್ರು ಚೇರ್ ಕೊಟ್ಟಿದ್ರಣ್ಣ, ಕೂತ್ಕೊಂಡ್ರೆ ಏನಾಗಲ್ಲ ಅಂತ. ಮನೆಗೆ ಹೋಗಿ ಕೂತ್ಕೊಂಡೆ, 3 ಪೀಸ್.
ತೋರಿಸ್ತೀನಿ, ಏನಿಲ್ಲ ಆ ತರ.
ಹಾ ನೋಡೋರೆಲ್ಲ ಪೂಜೆಗೆಲ್ಲ ಯೂಸ್ ಮಾಡ್ತಾರೆ, ನೀವ್ ಹಿಂಗ್ ಮಾಡ್ಬೋದಾ?
ಇಲ್ಲ ಹೇಳ್ತಿದ್ದೀನಲ್ಲ, ಹೇಳ್ತಾರೆ ಹೊಡೆದೋಯ್ತು. ಹೊರ್ದೋಗಿರೋದು ಈ ತರ ಐಟಮ್ ಬರುತ್ತೆ, ಅದ್ ನೀವು ಹಿಂಗ್ ಮಾಡಿದ್ರು ಹೋಗುತ್ತೆ.
ಹಾ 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 ಚೆನ್ನಾಗಿದೆ ಅಲ್ಲ ಅಜ್ಜಿ? ಎಷ್ಟು ಅಜ್ಜಿ ಕಡ್ಲೆಕಾಯಿ? 60. ಹುರ್ದಿರ ಸೇರಾ? ಹಾ ತಗೊಳ್ಳಿ. ವಾ, ನೀವು ಕರೆಕ್ಟ್ ಆಗಿ ಬೀಳ್ದೆ ಇರೋದನ್ನೇ ಇಟ್ಟಿರ್ತೀರಲ್ವಾ? ಒಟ್ನಲ್ಲಿ
25 25 25 25.
ನಂಗೂ ಟ್ಯಾಟೂ ಇಷ್ಟ, ಸಿಕ್ಕಾಪಟ್ಟೆ ಟ್ಯಾಟೂಗಳನ್ನ ಹಾಕಿಸ್ಕೊಂಡಿದ್ದೀನಿ. ಬಟ್ ಈ ರೀತಿ ಅಲ್ಲ, ಎಲ್ಲ ಕೂಡ ಎಲ್ಲಿ ಚೆನ್ನಾಗಿರತ್ತೆ ಅಂತ ಹೇಳ್ತಾರೋ, ತುಂಬ ಜನ ಅದನ್ನ ರೆಕಮೆಂಡ್ ಮಾಡ್ತಾರೋ ಅಲ್ಲೋ ಹೋಗಿ ಹಾಕಿಸ್ಕೊಂಡಿದ್ದೀನಿ. ಬಟ್ ಇಲ್ಲಿ ತುಂಬ ಜನ ಹಾಕಿಸ್ಕೊಳ್ತಾ ಇದ್ರು, ಅದಕ್ಕೆ ರೇಟ್ ಕೇಳಿದೆ ಎಷ್ಟು ಅಂತ ಹೇಳಿ. ಬಟ್ ಅವ್ರು ಹೇಳಿದ್ದೇನಂತ ಹೇಳಿದ್ರೆ ಡಿಸೈನ್ ಮೇಲೆ ಡಿಪೆಂಡ್ ಆಗುತ್ತೆ, ನಾವು ರೆಗ್ಯುಲರ್ ಆಗಿ ಸ್ಕ್ವೇರ್ ಇಂಚಸ್ ಮೇಲೆ ಮಾಡ್ತೀವಲ್ಲ ಆ ಥರ ಅಲ್ಲ, ಡಿಸೈನ್ ಮೇಲೆ ಡಿಪೆಂಡ್ ಆಗುತ್ತೆ ಅಂತ.
ಸೋಡಾ ಬೇಕಾ? ನೋಡಿ, ನಿಮ್ಮ ಅದೃಷ್ಟ ಚೇಂಜ್ ಆಗುತ್ತೆ. ರಾಶಿ ನೋಡಿ, ಮಕ್ಕಳ ಆಟದ ಸಾಮಾನಂತೆ, ಏನೇನ್ ಬೇಕು ಎಲ್ಲ ಇದೆ. 100 ರೂಪಾಯಿಗೆ ಮೂರಂತೆ. ಬಾಕ್ಸ್, ಟಿಫನ್ ಬಾಕ್ಸ್ ಗಳು ಬೇಕಾ, ಸ್ಟವ್ ಬೇಕಾ, ಸಿಲಿಂಡರ್ ಬೇಕಾ, ಪಾತ್ರೆಗಳು ಬೇಕಾ? ಮಕ್ಳ ಆಟ ಆಡೋದಕ್ಕ ಅಂದ್ರೆ ದೊಡ್ಡವ್ರು ಆಟ ಆಡ್ಬೋದು ಅಂತ ಅವ್ರ ಅಂಕಲ್. ನೋಡಿ, ಯಾರು ಆಟ ಆಡಕ್ಕಿದ್ರೆ ಬಂದ್ ತಗೊಳ್ಳಿ.
ಆ ಟೈಮ್ನಲ್ಲಿ ಕೆಲವರಿಗೆ ಸಿಕ್ಕಿಲ್ಲ ಅಲ್ವಾ ಇದು, ಅದಕ್ಕೋಸ್ಕರ ಅವರು ಕಾಸು ಕಳ್ಕೊಂಡ್ರೆ ಪರವಾಗಿಲ್ಲ ಅಂತ. ಅಯ್ಯೋ, ನೀವು ತಿನ್ಬೇಕಲ್ವಾ?
Taste it, buy it madam.
ತಳಿ ಸರ್.
ಸೌದೆ ಒಲೆಯಲ್ಲಿ
ಎಷ್ಟು ಸರ್?
ಇದಾ 70 70 ಮೇಡಮ್ ಅಷ್ಟೇ.
ರುಚಿ ರುಚಿಯಾದ ತಿಂಡಿಗಳು ಕೇವಲ 70 ರೂಪಾಯಿ.
70 70 ಮೇಡಮ್.
ಫ್ಯಾಮಿಲಿ ಪರವಾಗಿಲ್ಲ ಮೇಡಮ್, ಹೇಗಿದೆ ಫೀಡ್ಬ್ಯಾಕ್?
ಹೋಗುವಾಗ ತಗೊಂಡ್ ಹೋಗ್ತೀವಿ ತಡೀರಿ ಅಂಕಲ್. ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆ. Okay, thank you.
ನೋಡಿ ಇಲ್ಲಿ, ಅಲ್ಲಿ ಇಲ್ಲಿ ಹುಡುಕಿದ್ರೆ ಕಡ್ಲೆಕಾಯಿ ಸಿಗ್ತಾ ಇದೆ ಅಷ್ಟೇ. ಇನ್ನು ಉಳಿದಿದ್ದೆಲ್ಲ ಕಡ್ಲೆಕಾಯಿ ಪರಿಷೆಯಲ್ಲಿ ಬೇರೆ ಬೇರೆ ಅಂಗಡಿಗಳು. ಮಧ್ಯದಲ್ಲಿ ಎಲ್ಲೋ ಎನಿ ಐಟಮ್ 20 ರೂಪಾಯಿ ಅಂತೆ. ಆಂಟಿ, ಎಷ್ಟು ಕಡ್ಲೆಕಾಯಿ? ಎಷ್ಟು
ಸೇರ್ 20,
ಅದು?
ಲೀಟರ್ 80.
ನೋಡಿ ಇಲ್ಲಿ ಕ್ಯಾಮ್ರಾ ಕ್ಯಾಮ್ರಾ ಕೇಳಿದ್ದು ಅಂತೀನಿ, ಕ್ಯಾಪ್ ಕೇಳಿದ್ ನಾನು. ನನ್ ಗಂಡ ಹಾಕೊಂತಿರೋದು. ಹೊಟ್ಟೆ ನೋಡಿ, ಎಲ್ಲ ಸಣ್ಣಗವ್ರ ಸಣ್ಣಗವ್ರೆ ಅಂತಾರಲ್ಲ ನನ್ ಗಂಡನ. ಯಪ್ಪ, ಹೊಟ್ಟೆ ಹೇಳ್ಕೊಂಡಿದ್ ಎಷ್ಟೊಂದ್ ಹಿಡ್ಕೊಂಡಿರ್ತೀಯ ಮಗನೇ, ಹಂಗೆ ಹಿಡ್ಕೋತೀನಿ ನೋಡು. ಆಯ್ತು, ಎಷ್ಟೊಂದ್ ಹಿಡ್ಕೋತೀಯ? ಬೇಡ ಬಾರೋ, ಯಾಕ್ ಬೇಡ ಬಾರೋ ಎಲ್ಲರ ಮುಂದೆ. ಹಾ, ಎಲ್ಲ ಹೊಟ್ಟೆ ಜಾಸ್ತಿ ಇದೆಯಾ ನೋಡಿ. ನನಗ್ ಕಡ್ಲೆಕಾಯಿ ಕೊಟ್ಬಿಟ್ಟು ನನ್ ಗಂಡ ತಿನ್ಕೊಂಡ್ ಬರ್ತಿರೋದು,
ಬಿಡಿಸ್ಕೊಡ್ತೀವಿ ತಿನ್ನಕ್ಕೆ.
ಬಿಡಿಸ್ಕೊಡ್ತಾ ಇರೋದು ಹೆಂಗೆ. ಸೊ ಆಲ್ಮೋಸ್ಟ್ ಎಲ್ಲ ಕಡೆ ಅಷ್ಟಷ್ಟೇ ಇದೆ ರೇಟ್. ದೊಡ್ಡ ಸೇರಾದ್ರೆ 60 ರೂಪಾಯಿ ಕಡ್ಲೆಕಾಯಿ, ಇನ್ನು ಚಿಕ್ಕದಾದ್ರೆ 20 ರೂಪಾಯಿ. ಸೊ ಬೇರೆ ತಿಂಡಿಗಳೆಲ್ಲ ಜಾಸ್ತಿ ಇದೆ. ಮಳೆ ಬಂದು ಸ್ವಲ್ಪ ಹಿಂಸೆ, ಗಿಜ ಗಿಜ ಅಂತಿದೆ ಕೆಳಗಡೆ ಎಲ್ಲ ಗಲೀಜು ಕೊಚ್ಚೆ. ಒಂದಷ್ಟು ಜನ ಕಡ್ಲೆಕಾಯಿ ಮಾರ್ತಿದ್ದವರು ಮುಚ್ಕೊಬಿಟ್ಟಿದ್ದಾರೆ. ಆಕ್ಚುಲ್ ಆಗಿ ನಾವಿನ್ನೂ ಸೆಂಟರ್ ಆಗೆ ಬಂದಿಲ್ಲ. ದೇವಸ್ಥಾನ ಇಲ್ಲಿ ಗಂಗಮ್ಮ ದೇವಸ್ಥಾನದ ಹತ್ರ ಬರ್ತಾ ಇದೀವಿ ಈಗಷ್ಟೇ.
ಕಡಲೆಕಾಯಿ.
ಕಡಲೆಕಾಯಿ ಪರಿಷೆ ಸಂದರ್ಭದಲ್ಲಿ ರೆಡಿ ಆಗಿರುವಂತಹ ಕಡಲೆಕಾಯಿ ಬಸವಣ್ಣ.
ಲಾಸ್ಟ್ ಟೈಮ್ ಎಂತ ಮಾಡಿದ್ರಿ ಕಂದ?
ಲಾಸ್ಟ್ ಟೈಮ್ ಇದೆ ಗಣೇಶ ಮಾಡಿದ್ರಾ, ಬಸವಣ್ಣ ಮಾಡಿದ್ರಾ?
ಇದೇ ಮಾಡಿದ್ದು ಬಸವಣ್ಣನೇ, ಬಟ್ ಡಿಸೈನ್ ಬೇರೆ ಇತ್ತು.
ಹಾ ಹಾ
ಸರಿ, ಕಂಪ್ಲೀಟ್ ಕಡಲೆಕಾಯಿ.
ನೋಡಿ, ಅಲ್ಲಲ್ಲಿ ಒಂಚೂರು ಉದ್ರೋಗಿದೆ. ಇಲ್ಲಿ ಕಡ್ಲೆಕಾಯಿ ಕಾಣಿಸ್ತಿದ್ಯಪ್ಪ ಒಂದ್ ಸ್ವಲ್ಪ. ಕಡ್ಲೆಕಾಯಿ ಪರಿಷೆ ಅನ್ನೋ ಹೆಸರಿಗೆ ಈಗ ಫ್ರೆಶ್ ಆಗಿ ಹುರಿತಾ ಇದಾರೆ ಕಡ್ಲೆಕಾಯಿ, ಹಸಿ ಕಡ್ಲೆಕಾಯಿ ಮಾಡ್ತಿದ್ದಾರೆ. 100 ರೂಪಾಯಿಗೆ 3 ಸೇರಾ? ಕತ್ಲೆ ಆದ್ಮೇಲೆ ಬಂದು ವಿಡಿಯೋ ಏನ್ ತೋರಿಸ್ತಿದೀನಿ ನನಗೆ ಗೊತ್ತಾಗ್ತಿಲ್ಲ, ಆದ್ರೂ ತೋರಿಸ್ತಿದೀನಿ. ನೋಡ್ದವ್ರು ಯಾರು ಬೈಕೋಬೇಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ಟೈಮ್ ಹಿಂಗೆಲ್ಲ ಮಾಡಲ್ಲ. ಜಾಸ್ತಿ ಇದೆ ಕಂದ, ಅಲ್ಲಿ ಗೊತ್ತಾಗಿಲ್ಲ ನಮ್ಗೆ. ಸ್ಟಾರ್ಟಿಂಗ್ ಅಲ್ಲಿ ಬೇರೆ ಐಟಮ್ಸ್ ಏನೇನೋ ಇದೆ, ಜಾಸ್ತಿ ಇದೆ.
ಆಕ್ಚುಲ್ ಜಾತ್ರೆ ಇವಾಗ. ಗಂಗಮ್ಮ ದೇವಿ ಟೆಂಪಲ್ ನೋಡಿ, ಜಗ ಮಗ ಅಂತಿದೆ. ಈ ಕಡೆ ನಂದಿ ತೀರ್ಥ ಟೆಂಪಲ್ ಇದೆಯಲ್ವಾ, ಅದು ಅಷ್ಟೇ. ನಂದಿನೂ ಜಗಮಗ ಟೆಂಪಲ್ ನೋಡಿ, ಗಂಗಮ್ಮ ದೇವಿ ಟೆಂಪಲ್ ಯಾವ ರೀತಿ ಅಲಂಕಾರ ಮಾಡಿದ್ದಾರೆ ಅಂತ. ಫುಲ್ ಒಳಗಡೆ ಹೋಗೋದಕ್ಕೆ ಫುಲ್ ಜನ ಜಾಸ್ತಿ ಇದ್ದಾರೆ ಅಂತ ಹೇಳಿ ಇಲ್ಲಿಂದಾನೇ ವಿಡಿಯೋ ಮಾಡ್ತಾ ಇದ್ದೀನಿ. ಆಕ್ಚುಲ್ ಆಗಿ ಮಾಡಕ್ ಹೋದ್ರೆ ದೇವ್ರ್ ಮಾತ್ರ ಕಾಣಿಸ್ತಾ ಇಲ್ಲ. ಫುಲ್ ಜನ ಜಾಸ್ತಿ ಇದ್ದಾರೆ. ಮಳೆ ಬಂದು ಇಷ್ಟೆಲ್ಲ ಡಿಸ್ಟರ್ಬೆನ್ಸ್ ಆದ್ರೂ ಇಷ್ಟೊಂದ್ ಜನ ಇದ್ದಾರೆ ಅಂದ್ರೆ ಯೋಚನೆ ಮಾಡ್ಬೇಕು.
ನಾಟಿ ಕಡಲೆಕಾಯಿ, ನಾಟಿ ಕಡಲೆಕಾಯಿ, ನಾಟಿ ಕಡಲೆಕಾಯಿ ಬನ್ನಿ ಮೇಡಮ್.
ಎಷ್ಟು ಎಷ್ಟು?
100 ರೂಪಾಯಿಗೆ 4 ಸೇರು.
ಬಾಂಬೆ ಮಿಠಾಯಿ ಅಂದ್ರೆ ಈ ಕಾಟನ್ ಕ್ಯಾಂಡಿನ ಬ್ಯಾನ್ ಮಾಡಿದಾರಲ್ವಾ ಕಲರ್, ಹಂಗಾಗಿ ವೈಟ್ ಕಲರ್ ಮಾರ್ತಾ ಇದಾರೆ ಇವರು. ಲಿಟ್ರಲಿ ನಾನು ಅನ್ಕೊಂಡಿರ್ಲಿಲ್ಲ, ಅಲ್ಲಿ ನೋಡ್ಬೇಕಾದ್ರೆ ಕಡಿಮೆ ಇದಾರೆ ಜನ ಅನ್ಕೊಂಡ್ ಬಂದ್ವಿ. ಬಟ್ ಇಲ್ಲಿ ಹೆಜ್ಜೆ ಇಡಕ್ಕೂ ಜಾಗ ಇಲ್ದಿರೋಷ್ಟು ಜನ ಇದಾರೆ. ಪರ್ಚೇಸಿಂಗ್ ಅಲ್ಲಿ ಇದಾರೆ. ಕಡ್ಲೆಕಾಯಿ ಅಷ್ಟೇ, ಲಾಸ್ಟ್ ಟೈಮ್ ತುಂಬಾ ಕಡಿಮೆ ಕಡಿಮೆನೆ ಕಾಣಿಸಿತ್ತು. ಈ ಸರಿನೂ ಹಂಗೆ ಅನ್ಕೊಂಡ್ವಿ, ಬಟ್ ಈ ಸಲಿ ತುಂಬಾ ಶಾಪ್ಸ್ ಇದೆ ನೋಡಿ. ಹೆಣ್ಮಕ್ಳ ಹಾಟ್ ಫೇವ್ರೆಟ್ ಹ್ಯಾಂಡ್ ಬ್ಯಾಗ್ಸ್ ಏನೇನ್ ಬೇಕು ಹೇಳಿ ನೋಡಿ. ಬಾರ್ಗೇನ್ ಮಾಡಂಗಿಲ್ಲಂತೆ, ಎಕ್ಸ್ಚೇಂಜ್ ಮಾಡ್ಕೊಡಲ್ವಂತೆ, ರಿಟರ್ನ್ ಕೊಡಂಗಿಲ್ವಂತೆ, ಫಿಕ್ಸ್ಡ್ ರೇಟ್ ಅಂತೆ. ಬೇಕಾದವ್ರು ತಗೊಳ್ಳಿ, ಇಲ್ಲ ಅಂದ್ರೆ ಬಿಡಿ. ಪೊಟ್ಯಾಟೊ, ಟ್ವಿಸ್ಟರ್ ಯಾವ ಐಟಮ್ ತಗೊಂಡ್ರು ಕೂಡ 120 ರೂಪಾಯಿ ಅಂತೆ. ಮಕ್ಕಳಿಗೆ ಆಟ ನೋಡಿ, ಚಪ್ಲಿನೂ ಬಿಟ್ಟಿಲ್ಲ ಗುರು. ಚಪ್ಲಿನೂ ಯಾವ್ಯಾವ ತರದಿದೆ ನೋಡಿ. ಎಲ್ಲ. ಬಟ್ಟೆ ಬೇಕಾ, ಚಪ್ಲಿ ಬೇಕಾ, ಒಟ್ನಲ್ಲಿ ಕಡ್ಲೆಕಾಯಿಗಿಂತ ಬೇರೆ ಬೇರೆ ಅಂಗಡಿಗಳೇ ಜಾಸ್ತಿ ಇದೆ. ಇವಾಗ ಹೇಳಿ,
ಏನ್ ಹೇಳ್ಬೇಕು ಹೇಳಿ?
ಏನ್ ಹೇಳ್ಬೇಕು?
ಕೇಳಿ.
ಕ್ವಶನ್ ಕೇಳ್ಬೇಕಾ? ಹೆಂಗಿದೆ ಕಡ್ಲೆಕಾಯಿ ಪರಿಷೆ?
ಫುಲ್ ಕಲರ್ಫುಲ್ ಆಗಿದೆ
ಯಾವ ಲೆಕ್ಕದಲ್ಲಿ ಹೇಳ್ತಿದ್ದೀರಾ?
ನೋಡಿ. ಲೈಟಿಂಗ್ ತುಂಬಾ ಎಲ್ಲ ಕಲರ್ ಕಲರ್.
ಮದ್ವೆ ಆಗಿದ್ಯಾ? ಮದ್ವೆ ಆಗಿದ್ಯಾ?
This is my son.
ಇಷ್ಟ್ ದೊಡ್ಡ ಮಗನ್ ಇಟ್ಕೊಂಡ್ ಕಲರ್ಫುಲ್ ಆಗಿದೆ ಅಂತ ಅಂತೀರಲ್ಲ, ಮೆಚ್ಕೋಬೇಕು.
ಹೆಂಗಿದೆ ಅಂತ ಹೇಳಿದ್ರೆ ಫುಲ್ ಕಲರ್ಫುಲ್ ಆಗಿದೆ.
ಹಂಗಂದ್ರೆ ಈಗ ಲೈಟಿಂಗ್ ಅಂತ ತಿಳ್ಕೊಳ್ಳೋದ, ಇಲ್ಲ ಹುಡುಗಿರ್ಗೆ ಹೇಳ್ತಿದ್ದೀರಾ ಅಂತ ಅನ್ಕೊಳ್ಳೋದ?
ನಿಮ್ಮಿಷ್ಟ.
Thank you. ನೋಡಿ, ತುಂಬಾ ಒಳ್ಳೆ ಶಾಪ್ ಅಂತ ಅಂದ್ರೆ ಇದು.
10 ರೂಪಾಯಿ ಮೇಲೆ.
ಯಾಕಂದ್ರೆ ಫ್ರೀ ಆಫ್ ಕಾಸ್ಟ್ ಅಥವಾ ಏನು? 30 rupees, 10 rupees, 10 rupees ಒಂದ್ ಬ್ಯಾಗ್ ಕೊಡ್ತಿದಾರೆ ನೋಡಿ.
ಆಮೇಲೆ ಪೇಪರ್ ಬ್ಯಾಗು ಇದೆ. ಇದು paper bag, paper bag free.
Paper bag ಎಲ್ಲ ಫ್ರೀ ಆಗಿ ಬಟ್ಟೆ 10 ರುಪೀಸ್ ಕೊಡ್ತಾ ಇದಾರೆ. ಒಳ್ಳೆ ಇನಿಷಿಯೇಟಿವ್. ಪಾತ್ರೆಗಳು ಬೇಕಾ? ಮನೆಗೆ ಏನಾದ್ರು ಪಾತ್ರೆಗಳು ಕಮ್ಮಿ ಇತ್ತು ಅಂತ ಅಂದ್ರೆ ಬನ್ನಿ, ಯಾವ ತರದ್ ಬೇಕು ತಗೊಂಡೋಗಿ.
ಕಡ್ಲೆಕಾಯಿ ಯಾವ ಬೇಕು ಗುರು, ಬೇಕು ಅಂದಿದ್ದೆಲ್ಲ ತಗೊಳ್ಳಿ. ಮಕ್ಕಳ ಆಟ ಆಡೋದಕ್ಕೆ, ಮಕ್ಕಳ ಆಟ ಆಡಕಮ್ಮ ಅದಿರೋದ್. ನಾನ್ ಮಗು, ನನ್ ಸೈಜ್ ನೋಡಿದ್ರೆ ಅವ್ರ ಮಗು ಅಂತ ಒಳಗ್ ಕಳಿಸ್ತಾರ ನನ್ಗೆ. ನಿನಗ್ ಮಾತ್ರ ಮಗು, ಎಲ್ಲಾರ್ಗು ಅಲ್ಲ. ನೋಡಿ ಇಲ್ಲಿ ಬೈಕ್ ರೈಡ್ ಎಲ್ಲ ಇದೆ ಮಕ್ಕಳಿಗೆ. ಬಟ್ ತುಂಬಾ ಜನ ಮಕ್ಕಳಿಲ್ಲ ಅನ್ಸುತ್ತೆ, ಹಂಗಾಗಿ ಆಡ್ತಾ ಇಲ್ಲ. ಅದ್ ಬಿಟ್ರೆ ಕಾರ್ದೊಂದಿದೆ, ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರೆ.
ಜಾಲಿ ಜಾಲಿ ಎಲ್ಲ ಜಾಲಿ ಜಾಲಿ.
ಯಾಕ್ ಮಗ್ನೆ ನೀನ್ ಹಿಂಗಾಗಿದ್ದು? ನಿನ್ ಕಡ್ಲೆಕಾಯಿ ಇನ್ನೂ ಮುಗ್ದಿಲ್ವಾ? ಮುಗೀತಾ? ಸಾಕನ್ಸುತ್ತೆ ಮಗ್ನೆ, ತಿರ್ಗಿಸ್ಕೊಂಡು ಹೋಗ್ಬಿಡೋಣ. ಅಲ್ಲೇನ್ ಮಾಡ್ಬೇಕು?
ಅಲ್ಲಿ ಹೋಗ್ಬಿಟ್ಟು ಹಿಂಗ್ ಬರೋಣ.
ಏ ಮಗ್ನೆ,
ಚೆನ್ನಾಗಿದ್ದೀರಾ?
100 rupees six tops ಅಂತಪ್ಪ. ಎಲ್ಲಿಂದ ತಗೊಂಡ್ರಣ ಇವೆಲ್ಲ?
ಡಬಲ್ ಎಕ್ಸೆಲ್.
ಹಾ?
ಬಿಗ್ ಸೈಜ್ ಇರೋದು.
ನೋಡಿ, ದೊಡ್ಡ ದೊಡ್ಡದು ಜಾಯಿಂಟ್ ವೀಲ್ ಎಲ್ಲ ಇದೆ.
ಅಡ್ದು.
ಬೇರೆ ಆ ಕಡೆ ಅದೇನದು, ಅದಕ್ಕೆ ಏನಂತಾರೆ ಅಂತ ಗೊತ್ತಿಲ್ಲ. ಸ್ವಿಂಗ್ ಸ್ವಿಂಗ್ ಆ ಕಡೆ ಈ ಕಡೆ ಹೋಗ್ತಾ ಇದೆಯಲ್ಲ ಪಕ್ಕದ್ದು, ಏನೇನೋ ಇದೆ. ಪಟಾಕಿ ಹೊಡಿಯೋರು ಹೊಡಿತಾವ್ರೆ. ಒಂದ್ ಕಡೆ ಪಾತ್ರೆ, ಮತ್ತೊಂದ್ ಕಡೆ ವುಡನ್ ಐಟಮ್ಸ್, ಮಕ್ಕಳಿಗೆ ಎಲ್ಲ ಬೇಕಾಗಿರುವಂತ ವುಡನ್ ಐಟಮ್ಸ್ ಎಲ್ಲ ಇದೆ ನೋಡಿ.
180 ರೂಪಾಯಿ ಹಾಕೊಡ್ತೀನಿ ತಗೊಳ್ಳಿ. ಚನ್ನಪಟ್ಟಣಕ್ಕೊಂದು.
ಚನ್ನಪಟ್ಟಣ ತಗೋತೀರಾ? ಬನ್ನಿ. ಇಲ್ಲಿ ಹೆಣ್ಮಕ್ಳಿಗೆ ಬೇಕಾಗಿರೋ ಬೆಲ್ಟ್ಗಳು ನೋಡಿ, ಸ್ಯಾರಿ ಜೊತೆ ಹಾಕೋದಕ್ಕೆ ಬೆಲ್ಟ್ಗಳು ಬೇಜಾನ್ ತರದ್ದು. ಮಿರರ್ಗಳು ಬೇಕಾ? ಹಾ, ನೋಡಿ ಇಲ್ಲಿ ಹೂಗಳದು ಎಲ್ಲ.
ಏನ್ರಾಗ ಹೋಗಿರೋದು?
ಓ, ಈ ಕಡೆ ನೋಡಿ, ಇಲ್ಲಿ ಶಿವ ಪಾರ್ವತಿ ಕಂಗೊಳಿಸ್ತಾ ಇದಾರೆ, ಮಿಂಚಿಂಗ್ ಅಲ್ಲಿ ಇದಾರೆ. ನಾವು ಕೆಳಗ್ ಬಂದ್ರೆ ಒಂದಷ್ಟು ಐಟಮ್ಸ್, ಕಬ್ಬಣ, ಅದು ಇದು, ಕಾಯಿ ತುರಿಯೋದು ಬಾಂಡ್ಲಿ, ಸೇರ್ಗಳು, ಒಂದ್ರಿ ಅಂತ ಹೇಳ್ತೀವಿ ನಾವ್ ಇದನ್ನ, ಅದಕ್ಕೆ ಜರಡಿ, ಟೆಂಪರರಿ ಮೆಹಂದಿ. ಟೆಂಪರರಿ ಮೆಹಂದಿ ಬೇಕಾ? ಹಾಕೊಡ್ತಾರೆ. ಲಕ್ಷ್ಮೀ ನರಸಿಂಹ ದೇವಾಲಯ, ಬಸವಣ್ಣ, ಕಡಲೆಕಾಯಿಯ ಬಸವಣ್ಣದು.
ಬಾಳಿನ ಬೆನ್ನು
ಫೈನಲಿ ನಾವು ಸ್ವಲ್ಪ ಕಡಲೆಕಾಯಿ ಅದು ಇದು ಅಂತೆಲ್ಲ ಶಾಪಿಂಗ್ ಮಾಡಿಕೊಂಡು ನಮ್ಮ ಕಡಲೆಕಾಯಿ ಪರಿಷೆನ ಮುಗಿಸಿದ್ವಿ. ಸೊ ನೀವು ಏನಾದರೂ ಮಿಸ್ ಮಾಡ್ಕೊಳ್ತಾ ಇತ್ತು ಅಂತ ಹೇಳಿದ್ರೆ ಇನ್ನೂ 2 ದಿನ ಬಾಕಿ ಇದೆ. ನಾಳೆ ಹಾಗೆ ನಾಡಿದ್ದು, ಅಂದರೆ 17th ಹಾಗೆ 18th 2 ದಿನ ಬಾಕಿ ಇರೋದ್ರಿಂದ ಆದಷ್ಟು ಬೇಗ ಅಲ್ಲಿ ಬಂದು ವಿಸಿಟ್ ಮಾಡಿ ಹೋಗಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಅಭಿಪ್ರಾಯ ಏನೇ ಇತ್ತು ಅಂತ ಹೇಳಿದ್ರು ಕೂಡ ಅದನ್ನ ಕಮೆಂಟ್ ಮೂಲಕ ತಿಳಿಸೋ ಪ್ರಯತ್ನ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. Thank you.